ಸೊ ಈಗ ನಮ್ಮ Hassan ಜಿಲ್ಲೆಯಲ್ಲಿ ಒಟ್ಟು 4,40,506 ಏನು ಪಡಿತರ ಚೀಟಿಗಳಿದ್ದಾವೆ. ಅದರಲ್ಲಿ ಅಂತ್ಯೋದಯ 23,068 ಇದೆ. ಆಮೇಲೆ 4,17,438 ಈ ಆದ್ಯತೆ ಅಂತೀರ ಅಥವಾ ನೀವು ಏನು ಕಾಮನ್ ಇದ್ರಲ್ಲಿ BPL ಅಂತೀರ, ಅಷ್ಟು ಪಡಿತರ ಚೀಟಿಗಳಿರ್ತವೆ. ಈಗ ತಮಗೆಲ್ಲ ಗೊತ್ತಿರ್ಬೋದು, ಇ ಗವರ್ನೆನ್ಸ್ ಇಲಾಖೆಯಿಂದ ಆಯುಕ್ತರ ಕಚೇರಿಗೆ ಏನು ಒಂದು ಸಲ ಅವರು ಮಾಹಿತಿಯನ್ನು ಕೊಡ್ತಾರೆ. ಸೊ ನಮ್ಮಲ್ಲಿ ಎಷ್ಟು ಜನ ಡೆತ್ ಆಗಿದ್ದಾರೆ, ಆಮೇಲೆ ಇನ್ಕಮ್ ಟ್ಯಾಕ್ಸ್ ಪೇ ಯಾರಿದ್ದಾರೆ, ಗೌರ್ಮೆಂಟ್ ಎಂಪ್ಲಾಯಿ ಇದ್ದಾರೆ, ಇವ್ರದ್ದೆಲ್ಲ ಮಾಹಿತಿನ ನಮ್ಮ ಆಯುಕ್ತರ ಕಚೇರಿಯಿಂದ ಪ್ರತಿ ಜಿಲ್ಲೆಗೂ ಮಾಹಿತಿನ ಕೊಡ್ತಾರೆ. ಆ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಡೆತ್ ಮೆಂಬರ್ಸ್ ಇರೋದು ಟೋಟಲ್ ಅಂದರೆ 5,000 to 990 members. ಅಂದರೆ ರೇಷನ್ ಕಾರ್ಡ್ನಲ್ಲಿ ಆ ಮೆಂಬರ್ನ ಮಾತ್ರ ನಾವು ತೆಗಿತೀವಿ, ಕಾರ್ಡ್ ಹಾಗೇ ಇರುತ್ತೆ. ಈಗ 5 ಜನದಾಗ ಯಾರಾದರೂ ಒಬ್ಬರು ಡೆತ್ ಆದರೆ ಆ ಒಬ್ಬರ ಮೆಂಬರ್ನ ನಮ್ಮಲ್ಲಿ 5,990ನ ತೆಗೆದಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ 6 ತಿಂಗಳಿಂದ ಸತತವಾಗಿ ಯಾರು ರೇಷನ್ ತಗೊಂಡಿಲ್ಲ ಅವ್ರ ಸಂಖ್ಯೆ 9,505 ಇದೆ. ಸೊ ಅವರು ನಾವು ಟೆಂಪ್ರರಿ ಸಸ್ಪೆನ್ಷನ್ನಲ್ಲಿ ಇಟ್ಟಿರ್ತೇವೆ. ಸೊ ಅವ್ರು ಏನಾದರೂ ಮತ್ತೆ ಬಂದ್ರಂದರೆ ಏನು ಗೌರ್ಮೆಂಟ್ ಸರ್ಕ್ಯುಲರ್ ಪ್ರಕಾರ ಆ ತಹಶೀಲ್ದಾರ್ ಅವರು ತನಿಖೆ ಮಾಡಿ ವರದಿ ಕೊಟ್ಟಾದಮೇಲೆ ಅವರು ವರದಿ ಆಧಾರದ ಮೇಲೆ ಮತ್ತೆ ಅವ್ರಿಗೆ ರೇಷನ್ ಕೊಡೋದಕ್ಕೆ ನಾವು ವ್ಯವಸ್ಥೆ ಕೂಡ ನಾವು ಇದನ್ನು ಮಾಡೋದಕ್ಕೆ ವ್ಯವಸ್ಥೆ ಇದೆ. ಸೊ ಅದರ ಜೊತೆಯಲ್ಲೇ 102 ಜನ ಸರ್ಕಾರಿ ನೌಕರರು ಏನಿದ್ದಾರೆ ಅವರು ಕೂಡ ರೇಷನ್ ಕಾರ್ಡ್ ತೊಗೊಂಡಿರೋದ್ರ ಬಗ್ಗೆ ಮಾಹಿತಿ ಇತ್ತು. ಅದನ್ನು ಕೂಡ ನಾವು APLಗೆ ನಾವು ಕನ್ವರ್ಟ್ನ ಈಗ ಮಾಡಿದ್ದೇವೆ. ಸೊ ಅದರ ಜೊತೆಗೇನೆ ಈಗೇನು ನಮ್ಮಲ್ಲಿ ಇನ್ಕಮ್ ಟ್ಯಾಕ್ಸ್ ಪೇಯಿ ಅಂತ ಇದ್ದಾರೆ. ಸೊ ಅದರಲ್ಲಿ 3,408 ಜನಕ್ಕೆ ನಾವು APLಗೆ ಕನ್ವರ್ಟ್ ಮಾಡಿದ್ದೀವಿ. ಅದ್ರ ಜೊತೆಯಲ್ಲೇ ಈಗ ನಮ್ಮದು ಏನು ಮಾನದಂಡ ಇದೆ, 1,20,000ಕ್ಕಿಂತ ಜಾಸ್ತಿ ಇರಬಾರ್ದು ವರಮಾನ ಅಂತೇಳಿ. ಸೊ ಅಂಥದ್ರಲ್ಲಿ 415 ಜನಕ್ಕೆ ನಾವು APLಗೆ ಕನ್ವರ್ಟ್ ಮಾಡಿದ್ದೀವಿ. ಒಟ್ಟಾಗಿ ಜಿಲ್ಲೆಯಲ್ಲಿ 3,929 ಪಡಿತರ ಚೀಟಿಗಳನ್ನು ನಾವು ಏನು APL ಕಾರ್ಡ್ಗೆ ಕನ್ವರ್ಟ್ ಮಾಡಿದ್ದೀವಿ. ಅದೇ ಇದನ್ನೇ ಟೋಟಲ್ಲು 3,925ನ ನಾವು ಕನ್ವರ್ಷನ್ ಮಾಡಿಬಿಟ್ಟಿದ್ದೀವಿ. ಸಸ್ಪೆನ್ಷನಲ್ಲಿ ಇಟ್ಟಿರೋದು 5,990ನ ನಾವು ಕಳೆದ 6 ತಿಂಗಳು ಏನು ರೇಷನ್ ತೊಗೊಂಡಿಲ್ಲ ಅವ್ರನ್ನ ಸಸ್ಪೆನ್ಷನಲ್ಲಿ ಇಟ್ಟಿದ್ದೀವಿ. ಸೊ ಅವ್ರಿಗೆ ನಾವು ಮತ್ತೆ ಅವರು ಏನಾದರೂ ವಾಪಸ್ ಬಂದರೆ ತಹಶೀಲ್ದಾರ್ ಅವರು ಸ್ಥಳ ತನಿಖೆ ಮಾಡಿ ಏನು ವರದಿ ಆಧಾರದ ಮೇಲೆ ನಾವು ಅವ್ರಿಗೆ ಮತ್ತೆ ರಿವೋಕ್ ಮಾಡೋಕ್ಕೆ ಅವಕಾಶ ಇದೆ. ಅದು 3,925 ಈಗ ನಮ್ಮ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಮಾಡಿರೋದು. ಹೌದು. ಆಮೇಲೆ ಯಾಕಂದರೆ ಈ ಗವರ್ನೆನ್ಸಿಂದನೇ ಅದು ಮಾಹಿತಿನ ಕೊಡ್ತಾರೆ. ಫಾರ್ ಎಕ್ಸಾಂಪಲು ನಮ್ಮ ಸರ್ಕಾರಿ ನೌಕರರಿದ್ದರೆ HRMS ಇದನ್ನು ಕೊಟ್ಟಿರ್ತಾರೆ. ಆಮೇಲೆ ಈಗ ಏನು 1,20,000 ಮೇಲೆ ಇನ್ಕಮ್ ಇದ್ದರೆ ನಾವು RIVA ಕಡೆಯಿಂದ ತನಿಖೆ ಮಾಡಿಸಿ ಆ ವರದಿ ಮೇಲೆ ನಾವು ಇದನ್ನು ಕನ್ವರ್ಷನ್ ಮಾಡಿರ್ತೇವೆ.